ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಡಲಿಕ್ಕೆ ಬಯಸ್ತೇನೆ. ನಾ ಶಾರ್ಪ್ ಆಗಿ 11:05 ಇಲ್ಲಿ ಬಂದೆ. ಕೆಲವು ಜನ ಈ ಜಸ್ಟ್ ಎಂಟ್ರಿ ಆಗಕತ್ತೀವಿ. ಮೊದಲ ವೇಳೆಯ ಕಲ್ಪನೆ ನಮಗಿರ್ಬೇಕು. ಈಗ ಅಡ್ಮಿನಿಸ್ಟ್ರೇಟರ್ ಧಾರವಾಡದಾಗಿಂದ ಇಲ್ಲಿ ಬಂದಾರ, ನಮ್ಗಿಂತ ಬಿಫೋರ್ ಬಂದಾರ. ಎಲ್ಲ ಮೇಲಿರ್ತಕ್ಕಂಥ ಅಧಿಕಾರಿಗಳು ಬಂದಿರಿ. You should maintain timing. ತಾವೆಲ್ಲರೂ ಕೆಲವೊಂದು ರೈಟ್ ಟೈಮ್ ಬಂದಿರಿ. ಯಾವಾಗಲೂ ಟೈಮ್ ಸೆನ್ಸ ಇಲ್ಲದೆ ಇದ್ರೆ ಏನು ಆಫೀಸರ್ಸ್ ನೀವು? ನಿಮ್ಗೆ ಒಂದು 11 ಗಂಟೆ ಕೆಡಿಪಿ ಸಭೆ, ನೀವೆಲ್ಲರೂ ಲೇಟ್ ಬಂದ್ರೆ ಅರ್ಥ ಏನ್ ಕೊಡ್ತೀರಿ? ನೀವೇ ಕ್ಷೇತ್ರದ ಜನರಿಗೆ ಕೊಡ್ತೀರಿ. ಅದಕ್ಕೆ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ, ಯಾವುದೇ ನೀವು ಸಭೆಗಳು ಇರಲಿ, ಆ ಸಭೆಗೆ ಟೈಮಿಂಗ್ ಮೇಂಟೈನ್ ಮಾಡ್ತಕ್ಕಂಥ ಜವಾಬ್ದಾರಿ ಏನು? ಯಾಕಂದ್ರೆ ನಾವು ಟೈಮಿಂಗ್ ಮಹತ್ವ ಕೊಡ್ತಾ ಇದ್ರೆ, ನಾನು ಯಾಕೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ ಅಂದ್ರೆ, ನಮ್ಮ ಕಾನ್ಷಿಯಸ್ ನಮ್ಗೆ ಒಪ್ಪಬೇಕು. ಬಹಳ ಜನ ಇವತ್ತು ನನ್ನ ಭೇಟಿಯಾಗಿ ನಿಂತಿದ್ರು. ನಾ ಹೇಳಿದೆ, ಇವತ್ತು ಕೆಡಿಪಿ ಸಭೆ ಇದೆ, ನಾವು ರಾಷ್ಟ್ರಗೀತೆಕ್ಕಿಂತ ಮೊದಲ ನಾನೊಬ್ಬ ಶಾಸಕನಾಗಿ ಹಾಜರಾಗಬೇಕಾಗೈತಿ, ನಾ ಟೈಮಿಂಗ್ ಹೋಗ್ತೇನೆ ಅಂತ ಅವ್ರು ಬಿಟ್ಟು ಬಂದೆ. ಯಾಕೆ ಈ ಸೀರಿಯಸ್ನೆಸ್ ಏನಂದ್ರೆ, ಎಲ್ಲ ಸಭೆಗಳು 11 ಅಂದ್ರೆ 12 ಚಾಲು ಆಗೋದು, 12 ಅಂದ್ರೆ 1 ಗಂಟೆಗೆ ಸ್ಟಾರ್ಟ್ ಆಗೋದು. ಸ್ವಲ್ಪ ಬದಲಾವಣೆ ತರುವಂತ ಪ್ರಯತ್ನವನ್ನ ಮಾಡಲಿಕ್ಕೆ ಸ್ವಲ್ಪ ತಮಗೆ ಸೂಕ್ಷ್ಮವಾಗಿ ಒಂದು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ಅಥವಾ ಸ್ಪೀಡ್ ಮಾಡಿರ್ತಕ್ಕಂಥ ಕೆಲಸವನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.